ಹಾಯ್ ಎಲ್ಲರಿಗೂ ನಮಸ್ಕಾರ. ಬೆಳಗ್ಗೆಯ ಉಪಹಾರಕ್ಕೆ ಅಂತ ಒಂದು ಸಿಂಪಲ್ ಹಾಗೂ ಟೇಸ್ಟಿಯಾಗಿರುವಂತಹ ತಿಂಡಿನ ರೆಡಿ ಮಾಡ್ತಾ ಇದ್ದೇನೆ. ಇನ್ನು ಇದನ್ನು ತಿನ್ನೋದಕ್ಕೆ ಚಟ್ನಿ ಆಗಲಿ ಸಾಂಬಾರಾಗಲಿ ಯಾವುದರದ್ದು ಅವಶ್ಯಕತೆ ಇರೋದಿಲ್ಲ. ಬನ್ನಿ ಹಾಗಾದರೆ ಆ ತಿಂಡಿ ಯಾವುದು ಮತ್ತು ಅದನ್ನು ಯಾವ ರೀತಿ ರೆಡಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ನೀವಿನ್ನೂ ಈ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ನಾನಿಲ್ಲಿ 3 ಆಲೂಗಡ್ಡೆಯನ್ನು ತಗೊಂಡಿದ್ದೇನೆ, ತೊಳೆದಿಟ್ಕೊಂಡಿದ್ದೇನೆ. ಇದನ್ನೀಗ ಕುಕ್ಕರಿಗೆ ಹಾಕ್ಕೊಂಡು 3ರಿಂದ 4 ವಿಸಿಲ್ನಷ್ಟು ವಿಸಿಲ್ ಹಾಕಿಸ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ನೀರು, ಆಮೇಲೆ ಇದು ಮುಳುಗುವಷ್ಟು ನೀರು ಮತ್ತು ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಳ್ತಾ ಇದ್ದೇನೆ. ಇದು ಚೆನ್ನಾಗಿ ಸ್ಮ್ಯಾಶ್ ಆಗುವಷ್ಟು ಬೇಯಬೇಕು. ಆಮೇಲೆ ಇಲ್ಲಿ 4 ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾವು ಮಾಮೂಲಿ ಚಪಾತಿಗೆ ಕಲಸಿಕೊಳ್ತೇವಲ್ಲ ಅಷ್ಟು ಗಟ್ಟಿಯಾಗಿ ನಾವು ಇದನ್ನು ಕಲಸಿಕೊಳ್ಬೇಕು. ಚಪಾತಿಗಿಂತ ಸ್ವಲ್ಪ ಮೆತ್ತಗಾದರೂ ಪರವಾಗಿಲ್ಲ. ಈಗ ಇದನ್ನು ಚೆನ್ನಾಗಿ ಕಲಸಿಕೊಂಡು ನಾದಿಕೊಳ್ಬೇಕು. ಒಟ್ಟಿನಲ್ಲಿ ಈ ಹಿಟ್ಟು ಕೈಯಲ್ಲಿ ಅಂಟಿಕೊಳ್ಬಾರ್ದು. ನಾದಿಕೊಂಡಾಗಿದೆ. ಇದನ್ನೀಗ ಪಕ್ಕದಲ್ಲಿಟ್ಕೊಳ್ಳೋಣ. ಹಾಗೆಯೇ ನಾವು ಬೇಯೋದಕ್ಕಿಟ್ಕೊಂಡಿರುವಂತಹ ಆಲೂಗೆಡ್ಡೆ ಬೆಂದಿದೆಯಾ ಅಂತ ನೋಡ್ಕೊಳ್ಳೋಣ. ಇದೀಗ ಬೆಂದಿದೆ, ಅಂದರೆ ಚೆನ್ನಾಗಿ ಸ್ಮ್ಯಾಶ್ ಆಗುವಷ್ಟು ಇದು ಬೇಯಬೇಕಾಯ್ತಾ. ನಮಗೆ ನೋಡೋಗ್ಲೇ ಗೊತ್ತಾಗ್ತದೆ, ಸಿಪ್ಪೆ ಎದ್ದು ಬರ್ತದೆ, ಅಷ್ಟು ಬೇಯಿಸ್ಕೊಳ್ಬೇಕು ಇದನ್ನು ನಾವು. ಈಗ ಇದರ ಮೇಲಿನ ಸಿಪ್ಪೆಯನ್ನು ತೆಗೆಯೋಣ. ಹೀಗೆ ಸಿಪ್ಪೆ ಸಮೇತ ಬೇಯಿಸೋದ್ರಿಂದಾಗಿ ನಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಅದು ಬರೋದಿಲ್ಲ ಅಂತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮಿಗೇನು ಸಮಸ್ಯೆ ಆಗೋದಿಲ್ಲ ಅಂತೆ ನಮಗೆ. ಇಲ್ಲಾಂದರೆ ಹಾಗೆ ಸಿಪ್ಪೆ ಸುಳಿದು ನಾವು ಬೇಯಿಸೋದ್ರಿಂದಾಗಿ ಆಲೂಗೆಡ್ಡೆ ತಿಂದರೆ ಕೆಲವರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರುತ್ತದೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಈ ರೀತಿ ಬೇಯಿಸ್ಕೊಂಡ್ರೆ ನಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅನ್ನೋದು ಬರೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಹಸಿರಾಗಿರುವಂತಹ ಆಲೂಗಡ್ಡೆಯನ್ನು ಕೂಡ ಉಪಯೋಗ ಮಾಡಬಾರ್ದು ಅಂತ ಹೇಳ್ತಾರೆ. ಅದು ನಾಲಿಗೆಗೆ ತಾಕಿದ್ರೇ ನಮಗೆ ಒಗರೊಗರು ಥರ ಅನಿಸ್ತದೆ ನೋಡಿ. ಚೆನ್ನಾಗಿ ಬೆಳೆದಿರುವಂತಹ ಆಲೂಗಡ್ಡೆಯನ್ನೇ ನಾವು ಉಪಯೋಗ ಮಾಡಿಕೊಳ್ಬೇಕು. ಈಗ ಎಲ್ಲ ಆಲೂಗಡ್ಡೆದು ಸಿಪ್ಪೆ ಸುಲ್ಕೊಂಡಾಗಿದೆ. ಇದಕ್ಕೀಗ ನಾನು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಬೇಯಿಸುವಾಗಲೇ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡಿದ್ದೆ. ಖಾರ ನಮಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಂಡ್ರೆ ಆಯಿತು. ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೇನೆ, ಸ್ವಲ್ಪ ಗರಂ ಮಸಾಲೆ, ಸ್ವಲ್ಪ ಜೀರಿಗೆ ಪುಡಿ, ಆಮೇಲೆ ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೇನೆ.
ಆಮೇಲೆ ಇಲ್ಲಿ ಸ್ವಲ್ಪ ಓಂಕಾಳು, ಇದನ್ನು ಕೈಯಲ್ಲಿ ಸ್ವಲ್ಪ ಇಚ್ಚುಕು ಬಿಟ್ಟು ಹಾಕ್ಕೊಳ್ತಾ ಇದ್ದೇನೆ. ಒಳ್ಳೆ ಘಮ ಕೊಡ್ತದೆ ಓಂಕಾಳು ಹಾಕೋದ್ರಿಂದಾಗಿ. ಆಮೇಲೆ ಇದು ಹುಳಿ ಪುಡಿ ಹಾಕ್ಕೊಳ್ತಾ ಇದ್ದೇನೆ ನಾನು. ಬೇಕಿದ್ರೆ ನಿಂಬೆಹಣ್ಣನ್ನಾದರೂ, ಇದು ಸ್ವಲ್ಪ ಕಸರು ಮೆಂತಿ ಹಾಕ್ಕೊಳ್ತಾ ಇದ್ದೇನೆ, ನಿಂಬೆಹಣ್ಣನ್ನಾದರೂ ಹಾಕ್ಕೊಳ್ಬೋದು. ಹುಳಿ ಪುಡಿ ಇಲ್ಲಾಂದರೆ ಆಮ್ಚೂರು ಪೌಡ್ರು, ನಾನು ಹಾಕ್ಕೊಂಡಿರೋದು ಆಮ್ಚೂರು ಪೌಡ್ರ್ ಆಯಿತಾ. ಆಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಈಗ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ತಾ ಇದ್ದೇನೆ. ಆಗ ಸ್ವಲ್ಪ ಸೇರಿಸಿಕೊಂಡಿರುವಂಥದ್ದು ಈಗ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೇನೆ. ಇದನ್ನೀಗ ಸ್ಮ್ಯಾಶರಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ನೋಡಿ, ನಿಮಗೆ ನೋಡ್ತಾ ಇರುವಾಗಲೇ ಗೊತ್ತಾಗ್ಬೋದು ಇದು ಚೆನ್ನಾಗಿ ಆಲೂಗೆಡ್ಡೆ ಬೆಂದಿದೆ ಅಂತ. ಇದು ಚೆನ್ನಾಗಿ ಒಂದಕ್ಕೊಂದು ಹೊಂದಿಕೊಳ್ಳುವ ರೀತಿಯಲ್ಲಿ ನಾವಿದನ್ನು ಈ ರೀತಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಆಯಿತು. ಇನ್ನು ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುವಂತಹ ರೆಸಿಪಿ ಅಂತಲೂ ಹೇಳ್ಬೋದು. ಇದಕ್ಕೆ ಸ್ವಲ್ಪ ಕಾಳು ಮೆಣಸು ಕೂಡ ಹಾಕ್ಕೊಂಡಿದ್ದೇನೆ, ಅದು ಸ್ಕಿಪ್ ಆಗಿದೆ ಆಯಿತಾ. ಆಮೇಲೆ ಬೇಕಿದ್ದರೆ ನಾವು ಹಸಿರು ಮೆಣಸಿನ್ಕಾಯಿ ಬೇಕಿದ್ದರೂ ಹಾಕ್ಕೊಳ್ಬೋದು, ಅವಶ್ಯಕತೆ ಇಲ್ಲ. ಆದ್ರೂ ಈ ರೀತಿ ನಾವು ನಿಧಾನವಾಗಿ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಮಿಕ್ಸ್ ಆಗೋ ರೀತಿ ಮಾಡಿಕೊಂಡ್ರೆ ಆಯಿತು. ಇದೀಗ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ, ನಿಮಗೆ ಕಲರ್ ನೋಡುವಾಗಲೇ ಗೊತ್ತಾಗಿರ್ಬೋದು, ಮಿಕ್ಸ್ ಕೂಡ ಆಗಿದೆ. ಇದಕ್ಕೀಗ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ತಾ ಇದ್ದೆ, ಚಿಕ್ಕದಾಗಿ ಹೆಚ್ಚಿಕೊಂಡಿರುವಂಥ ಈರುಳ್ಳಿ. ಇದನ್ನು ಬೇಕಿದ್ದರೆ ನಾವು ಟೊಮೆಟೊವನ್ನು ಬೇಕಿದ್ದರೂ ಹಾಕ್ಕೊಳ್ಬೋದು ಚಿಕ್ಕದಾಗಿ ಹೆಚ್ಚಿಬಿಟ್ಟು. ಈಗ ಹುಳಿ ಪುಡಿ ಇಲ್ಲಾಂದರೆ ಆಮ್ಚೂರು ಪೌಡ್ರ್ ಇಲ್ಲ ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಬೇಕಿದ್ದರೆ ಇದಕ್ಕೆ ಪುದೀನ ಸೊಪ್ಪು ಬೇಕಿದ್ದರೂ ಹಾಕ್ಕೊಳ್ಬೋದು, ಫ್ಲೇವರ್ ಒಳ್ಳೆ ಕೊಡ್ತದೆ ಇದು. ಈಗ ಅದು ರೆಡಿ ಆಗಿದೆ. ಈಗ ಇಲ್ಲಿ ನಾವು ಹಿಟ್ಟು ನಾದಿಟ್ಕೊಂಡಿದ್ದೇವಲ್ಲ, ಅದನ್ನು ಪುನಃ ಒಮ್ಮೆ ನಾವು ಚೆನ್ನಾಗಿ ಒಂದು ಸುತ್ತು ನಾದಿಕೊಳ್ಬೇಕು. ನಮಗೆ ಅದು ಸಾಫ್ಟಾಗಿ ಬರ್ತದೆ ಈ ತಿಂಡಿ. ಹಾಗಾಗಿ ಈಗ ನಾವು ಚಪಾತಿ ಹಿಟ್ಟಿಗೆ ಯಾವ ರೀತಿ ತಗೊಳ್ತೇವೋ ಅದರ ಡಬ್ಬಲ್ ತಗೊಳ್ಬೇಕು ನಾವೀಗ ಇಲ್ಲಿ. ನಾವು ಈ ಹೋಳಿಗೆ ಎಲ್ಲ ಮಾಡ್ತೀವಲ್ಲ, ಸೇಮ್ ಅದೇ ಥರ ಕಣಕ ಮತ್ತು ಹೂರಣ ಬೇಕು. ಅದೇ ರೀತಿ ಇದನ್ನೊಂಥರ ಖಾರ ಹೋಳಿಗೆ ಅಂತಲೇ ಹೇಳ್ಬೋದು ನಾವು. ಈ ರೀತಿ ಸ್ವಲ್ಪಗೆ ನಾವು ಈ ರೀತಿ ಚಪಾತಿ ಥರ ಲಟ್ಟಿಸಿಕೊಂಡು ಮಧ್ಯದಲ್ಲಿ ನಾವು ಕಲಸಿಟ್ಕೊಂಡಿದ್ದೇವಲ್ಲ ಆಲೂಗೆಡ್ಡೆದ್ದು, ಅದನ್ನು ಹಾಕಿಕೊಂಡ್ರೆ ಆಯಿತು. ಖಾರ ಎಲ್ಲ ಇದರಲ್ಲೇ ಇರೋದ್ರಿಂದಾಗಿ ಹುಳಿ, ಖಾರ, ಉಪ್ಪು ಎಲ್ಲ ನೋಡಿ ಈ ರೀತಿ ಅದನ್ನು ಕಟ್ಟಿಕೊಳ್ಬೇಕು. ಕಟ್ಟಿಕೊಂಡು ಇದನ್ನು ಲಟ್ಟಿಸಿಕೊಂಡ್ರೆ ಆಯಿತು. ಸ್ಟಾರ್ಟಿಂಗಲ್ಲಿ ಮಾಡುವಾಗ ಸ್ವಲ್ಪ ಹೊಡೆದೋಗ್ಬೋದು, ಪರವಾಗಿಲ್ಲ. ಒಂದು ನಾಲ್ಕೈದು ಬಾರಿ ನಾವು ಒಂದು ನಾಲ್ಕೈದಲ್ಲ, ಒಂದು ಎರಡು ಮೂರು ಬಾರಿ ಮಾಡಿದಾಗಲೇ ನಮಗೆ ಇದು ಪ್ರಾಕ್ಟೀಸ್ ಆಗಿ ಹೋಗ್ಬಿಟ್ಟು ನಂತರ ಚೆನ್ನಾಗಿ ಮಾಡೋದಕ್ಕೆ ಬರ್ತದೆ ನಮಗೆ. ಈ ಚಪಾತಿ ಹಿಟ್ಟು ಚಪಾತಿ ಮಾಡೋದಕ್ಕಿಂತ ಇದು ಸುಲಭ ಅಂತ ಹೇಳ್ಬೋದು. ಚಪಾತಿ ಆದರೆ ನಾಲ್ಕೈದು ಬೇಕಾಗ್ತದೆ, ಆದರೆ ಇದು ಒಂದು ಎರಡು ಇದ್ರೇ ಹೊಟ್ಟೆ ತುಂಬ, ಒಂದರಲ್ಲೇ ಹೊಟ್ಟೆ ತುಂಬ ಹೋಗ್ತದೆ ಮಕ್ಕಳಿಗೆಲ್ಲ. ಎರಡದಂತೂ ಹೊಟ್ಟೆ ಪೂರ್ತಿಯಾಗಿ ಹೋಗ್ತದೆ. ಮತ್ತು ಆಮೇಲೆ ಬೇಗನೂ ಆಗೋಗ್ತದೆ. ಅದಕ್ಕಿಂತ ಆಲೂಗಡ್ಡೆ ಒಂದು ಬೇಯಿಸಿಟ್ಕೊಂಡಿದ್ದರೆ ಬೇಗನೂ ಆಗೋಗ್ತದೆ. ಆಮೇಲೆ ಚಟ್ನಿ ಆಗಲಿ, ಪಲ್ಯ ಆಗಲಿ, ಆಮೇಲೆ ಯಾವುದಾದ್ರೂ ಗ್ರೇವಿ ಆಗಲಿ ಇದಕ್ಕೆ ಅವಶ್ಯಕತೆಯೇ ಇರೋದಿಲ್ಲ. ಈ ರೀತಿ ಲಟ್ಟಿಸಿಕೊಂಡ್ರೆ ಆಯಿತು. ನಮಗೆ ತೆಳ್ಳಗೆ ಬೇಕಿದ್ದರೆ ತೆಳ್ಳಗೂ ಲಟ್ಟಿಸ್ಕೊಳ್ಬೋದು, ದಪ್ಪಗೆ ಬೇಕಿದ್ದರೆ ದಪ್ಪಗೂ ಲಟ್ಟಿಸ್ಕೊಳ್ಬೋದು. ನಾನೀಗ ದೊಡ್ಡ ದೊಡ್ಡದಾಗಿ ಗಾತ್ರದಲ್ಲಿ ಮಾಡ್ತಾ ಇದ್ದೇನೆ. ಇದನ್ನು ಬೇಕಿದ್ದರೂ ಚಿಕ್ಕ ಸ್ಟಾರ್ಟಿಂಗಲ್ಲಿ ಮಾಡುವವರು ಚಿಕ್ಕ ಗಾತ್ರದಲ್ಲಿ ಮಾಡಿಕೊಂಡ್ರೆ ಸುಲಭ ಆಗ್ತದೆ ಲಟ್ಟಿಸಿಕೊಳ್ಳುವಂಥದ್ದು. ನಾನೀಗ ದೊಡ್ಡದಾಗಿ ಮಾಡ್ಕೊಳ್ತಾ ಇದ್ದೇನೆ. ಇದನ್ನೀಗ ಇಲ್ಲಿ ಮೀಡಿಯಮ್ ಉರಿಯಲ್ಲಿ ನಾನು ತವವನ್ನು ಇದು ಕಾಯೋದಕ್ಕೆ ಇಟ್ಕೊಂಡಿದ್ದೇನೆ. ಅದರಲ್ಲಿ ಕಾಯಿಸಿಕೊಂಡ್ರೆ ಆಯಿತು. ಮೀಡಿಯಮ್ ಅಲ್ಲ, ಸಣ್ಣ ಉರಿ ಅಂತಲೇ ಹೇಳ್ಬೋದು. ಸಣ್ಣ ಉರಿಯಲ್ಲಿ ಬೇಯಿಸಿದ್ರೂ ಅಷ್ಟೇ ಇದು ಏನು ಆಮೇಲೆ ಗಟ್ಟಿಯಾಗೋದಿಲ್ಲ. ಮಾಮೂಲಿ ಚಪಾತಿಯನ್ನಾದರೆ ನಾವು ದಪ್ಪ ಉರಿಯಲ್ಲಿ ಬೇಯಿಸ್ಕೊಳ್ತೇವೆ, ಇಲ್ಲ ಸಣ್ಣ ಉರಿಯಲ್ಲಿ ಬೇಯಿಸಿದರೆ ಅದು ನಾರು ನಾರಾಗ್ತದಲ್ಲ. ಆದರೆ ಇದು ಸಣ್ಣ ಉರಿಯಲ್ಲಿ ಬೇಯಿಸೋದ್ರಿಂದ ಏನು ನಾರಾಗೋದಿಲ್ಲ, ಯಾಕಂದರೆ ಒಳಗಡೆ ಇದರದ್ದು ಆಲೂಗಡ್ಡೆ ಎಲ್ಲ ಇದೆ ಅಲ್ಲ, ಅದು ಸಾಫ್ಟಾಗಿರುವಂತೆ ನೋಡ್ಕೊಳ್ತದೆ. ಈ ರೀತಿ ಒಂದು ಕಾಯಿಸ್ತಾ ಇರಬೇಕಿದ್ರೆ ಇನ್ನೊಂದನ್ನು ನಾವು ಲಟ್ಟಿಸ್ಕೊಳ್ಬೋದು ಇನ್ನೊಂದು ಕಡೆ. ಬೇಕಿದ್ದರೆ ಸಂಜೆಯ ಸ್ನ್ಯಾಕ್ಸಿಗಾದರೂ ಮಾಡ್ಕೊಂಡು ಇದನ್ನು ತಿನ್ಬೋದು, ಬೆಳಗಿನ ಬ್ರೇಕ್ಫಾಸ್ಟಿಗಾದರೂ ಇದನ್ನು ಮಾಡ್ಕೊಂಡು ತಿನ್ಬೋದು. ಒಟ್ಟಿನಲ್ಲಿ ಸೂಪರಾಗಿರುವಂಥ ಮತ್ತು ಸಿಂಪಲ್ ಆಗಿರುವಂತಹ ರೆಸಿಪಿ ಅಂತಲೇ ಹೇಳ್ಬೋದು ಇದನ್ನು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗ್ತದೆ. ನನ್ನ ಮಗನದ್ದು ಫೇವರೆಟ್ ತಿಂಡಿ ಅಂತಲೇ ಹೇಳ್ಬೋದು ಇದು. ಅವನಿಗಂತೂ ತುಂಬಾ ಇಷ್ಟ ಈ ತಿಂಡಿ ಅಂದರೆ. ಈಗ ಎರಡು ಬದಿಯಲ್ಲಿ ಕಾಯಿಸಿಕೊಂಡ ನಂತರ ನಾನೀಗ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ಕೆಲವರು ಇದಕ್ಕೆ ಎರಡು ಬದಿಗೂ ಎಣ್ಣೆ ಹಾಕ್ಕೊಳ್ತಾರೆ, ನನಗೆ ಅದೇನೋ ಸುಟ್ಟು ಹೋಗೋ ಥರ ಆಗ್ತದೆ, ಅದು ಇಷ್ಟ ಆಗೋದಿಲ್ಲ. ಹಾಗಾಗಿ ಈ ರೀತಿ ತುಪ್ಪ ಹಾಕ್ಕೊಂಡ ನಂತರ ನಾನು ಅದನ್ನು ಕಾಯಿಸೋದಕ್ಕೆ ಹೋಗೋದಿಲ್ಲ. ಈ ರೀತಿ ಮಾಡಿದರೆ ಬೆಂಕಿ ಆಡೋದು, ಹೊಗೆ ಆಡೋದು ಕಮ್ಮಿ ಆಗ್ತದೆ, ಆಮೇಲೆ ಸುಟ್ಟು ಹೋಗೋ ಚಾನ್ಸಸ್ ಇರೋದಿಲ್ಲ. ಹಾಗಾಗಿ ಈ ರೀತಿ ಮಾಡ್ಕೊಳ್ತೇನೆ. ಆಮೇಲೆ ನೋಡಿ, ನಾವು ಹಿಟ್ಟಾಕಿ ಲಟ್ಟಿಸಿರೋದ್ರಿಂದಾಗಿ, ಪುಡಿ ಹಿಟ್ಟಾಕಿರೋದ್ರಿಂದಾಗಿ ಈ ರೀತಿ ಒಮ್ಮೆ ಬಟ್ಟೆ ಎಲ್ಲ ಅದನ್ನು ಕ್ಲೀನ್ ಮಾಡ್ಕೊಂಡು ಹಾಕಿದ್ರೇ ಅಷ್ಟು ಸುಟ್ಟು ಹೋಗುವಂಥ ಚಾನ್ಸಸ್ ಇರೋದಿಲ್ಲ. ಇದೇ ರೀತಿ ಎಲ್ಲವನ್ನು ನಾವು ಲಟ್ಟಿಸಿಕೊಂಡ್ರೆ ಆಯಿತು. ಆಮೇಲೆ ಎಲ್ಲಾದರೂ ಅದು ಬಿಟ್ಕೊಂಡ್ರೆ ಏನು ಮಾಡಬೇಕು ಅಂತ ಹಾಗೆಯೇ ವಿಡಿಯೋನ ನೋಡ್ತಾ ಹೋಗಿ. ನೋಡಿ ಎಷ್ಟು ದೊಡ್ಡ ತಿಂಡಿ ಮಾಡಿದ್ದೇನೆ ಅಂತ ನಾನು. ಇದಕ್ಕೆ ಆಲೂ ಪರೋಟ ಅಂತ ಅಂತಾರೆ. ನನ್ನ ಸ್ಟೂಡೆಂಟ್ ಒಬ್ಬಳು ಹೇಳ್ಕೊಟ್ಟಿರುವಂಥದ್ದು ನನಗೆ ಇದು. ಅವಳು ಆಗ ನೋಡಿ ಈ ರೀತಿ ಎಲ್ಲಾದರೂ ಬಿಟ್ಕೊಂಡ್ರೆ ನಾವು ಅದರ ಮೇಲೆ ಈ ರೀತಿ ಹಿಟ್ಟು ಹಾಕ್ಕೊಂಡು ಲಟ್ಟಿಸಿಕೊಂಡ್ರೆ ಅದು ಕಾಯಿಸಿಕೊಳ್ಳುವಾಗ ಮೆತ್ತಿಕೊಳ್ಳೋದಿಲ್ಲ. ಹಾಗಾಗಿ ನೀವು ಏನದು ಬಿಚ್ಚಿಕೊಳ್ತು ಅಂತ ನಾವೇನು ಚಿಂತೆ ಪಡುವ ಅವಶ್ಯಕತೆ ಇರೋದಿಲ್ಲ, ಬೇಜಾರು ಮಾಡ್ಕೊಳ್ಬೇಕಾಗಿಲ್ಲ, ಓ ಬಿಚ್ಚೋಯ್ತಲ್ಲ ನಾವು ಲಟ್ಟಿಸುವಾಗ ಅಂತ. ಹೀಗೆ ಮಾಡಿಕೊಂಡು ಹಿಟ್ಟು ಹಾಕ್ಕೊಂಡು ಈ ರೀತಿ ಲಟ್ಟಿಸಿಕೊಂಡ್ರೆ ಅದು ಕಾವಲಿಯಲ್ಲಿ ಯಾವತ್ತಿಗೂ ಮೆತ್ತಿಕೊಳ್ಳೋದಿಲ್ಲ. ಹಾಗಾಗಿ ಯಾರು ಬೇಕಿದ್ದರೂ ಈ ತಿಂಡಿನ ಮಾಡ್ಬೋದು. ನನ್ನ ಸ್ಟೂಡೆಂಟ್ ಒಬ್ಬಳು ಮನೀಷಾ ಅಂತ ಇದ್ಲು, ಅವಳು ತಂದು ಕೊಡ್ತಾ ಇದ್ಲು. ಅವಳಮ್ಮ ಯಾವಾಗ ಪ್ರಿಪೇರ್ ಮಾಡಿದ್ರೂ ಅಷ್ಟೇ ನನಗೆ ಒಂದು ಈ ರೀತಿ ಪರೋಟ ಆದರೂ ಆಲೂ ಪರೋಟ ಆದರೂ ತಂದು ಕೊಡ್ತಾ ಇದ್ಲು. ನನಗೂ ತುಂಬಾ ಇಷ್ಟ ಈ ತಿಂಡಿ ಅಂದರೆ. ಹಾಗಾಗಿ ತುಂಬಾ ಬಾರಿ ಮಾಡಿದ್ದೆ ನಾನು, ಯಾವತ್ತೂ ನಿಮ್ಮ ಜೊತೆಗೆ ವೀಡಿಯೋ ಮಾಡ್ಕೊಂಡು ಶೇರ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಈಗ ಇವತ್ತು ಮಾಡಿದ್ದೆ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ, ನಿಮಗೂ ಇಷ್ಟ ಆಗ್ಬೋದು ಅಂತ. ಈಗ ಹೆಚ್ಚಿನವರಿಗೆ ಗೊತ್ತಿರ್ಬೋದು ಈ ತಿಂಡಿ, ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ಗೊತ್ತಿಲ್ಲದೆ ಇರೋರಿಗೆ ಇದು ಯೂಸ್ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ. ಕಡಿಮೆ ಸಮಯದಲ್ಲಿ ಬೇಗ ಮಾಡ್ಕೊಳ್ಬೋದಲ್ಲ, ಹಾಗಾಗಿ ಆಲೂಗೆಡ್ಡೆ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರ್ತದೆ ನೋಡಿ. ಈ ರೀತಿ ಕಾಯಿಸಿಕೊಂಡ್ರೆ ಆಯಿತು ನೋಡಿ. ಅಷ್ಟೊಂದು ಕಾವಲಿಯಲ್ಲಿ ಏನದು ಬಿಟ್ಕೊಂಡಿಲ್ಲ ನೋಡಿ. ಇನ್ನೂ ಹೆಚ್ಚುವರಿ ಟೇಸ್ಟ್ಗಾಗಿ ಬೇಕಿದ್ದರೆ ಚೀಸ್ ಬೇಕಿದ್ದರೂ ಹಾಕ್ಕೊಳ್ಬೋದು ಇದರ ಮೇಲೆ. ಇನ್ನು ಬೆಣ್ಣೆ ಹಾಕ್ಕೊಂಡು ತಿಂದರೆ ಅಂತೂ ಸೂಪರಾಗೇ ಇರ್ತದೆ. ನಾವು ತುಪ್ಪದ ಬದಲಾಗಿ ಕಾಯಿಸಿ ಆದ ನಂತರ ಮೇಲೆ ಸ್ವಲ್ಪ ಬೆಣ್ಣೆ ಸುರ್ಕೊಂಡ್ರೆ ಅಂತೂ ಅದ್ಭುತವಾದ ಟೇಸ್ಟ್ ಕೊಡ್ತದೆ ಇದು. ಇನ್ನು ಬೆಣ್ಣೆ ತುಪ್ಪ ಇಲ್ಲ ಅಂದರೆ ಎಣ್ಣೆ ಆದರೂ ಹಾಕ್ಕೊಳ್ಬೋದು. ಇನ್ನು ಯಾವತ್ತಾದರೂ ಒಮ್ಮೆ ಈ ರೆಸಿಪಿನ ನೀವು ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.